Hello kids, welcome to learning. ನಾವು ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ನಾವು ಮಾತನಾಡುವಾಗ ಬಳಸುವ ಕನ್ನಡ ಪದಗಳಿಗೆ ಇಂಗ್ಲೀಷ್ನಲ್ಲಿ ಹೇಗೆ ಮಾತನಾಡೋದು ಅಂತ ತಿಳ್ಕೊಳ್ಳೋಣ. ನೀವು ಯಾರ ಜೊತೆಗಾದರೂ ಈಗ ಬರ್ತೀನಿ ಅಂತ ಹೇಳಬೇಕು ಅಂದರೆ ಇಂಗ್ಲೀಷ್ನಲ್ಲಿ ಜಸ್ಟ್ ಕಮಿಂಗ್ ಅಂತ ಹೇಳಬೇಕು. ಹಾಗೆ ಬಹಳ ಒಳ್ಳೆಯದು, ವೆರಿ ವೆಲ್. ಸರಿ, ಒಳ್ಳೆಯದು, it is fine or very good. ನಿನ್ನಿಷ್ಟದಂತೆ, as you like. ಇನ್ನೇನಾದರೂ ಉಂಟೆ? Anything else? ಸಾಕು, ಎನಫ್. ಈ ಸನ್ಮಾನಕ್ಕಾಗಿ ಕೃತಜ್ಞತೆಗಳು, thanks for this honour. ಯಾರಾದರೂ ನಿಮಗೆ ಸನ್ಮಾನ ಮಾಡಿದಾಗ ನೀವು ಅವ್ರಿಗೆ thanks for this honour ಅಂತ ರಿಪ್ಲೈ ಮಾಡಬೇಕು. ಸರಿ, ಓಕೆ. ಏಕಾಗಬಾರದು, why not? ಸ್ವಲ್ಪವೂ ಇಲ್ಲ, not a bit. ಹೌದು, ಅಗತ್ಯವಾಗಿ, yes, by all means. ಬಹಳವಾಯಿತು, too much. ಹೌದು ಸ್ವಾಮಿ, yes sir. ಇಲ್ಲ, ಎಂದಿಗೂ ಇಲ್ಲ, no, not at all. ಪರವಾಗಿಲ್ಲ, never mind, does not matter. ಇವೆರಡರಲ್ಲಿ ಯಾವುದಾದ್ರೂ ಒಂದನ್ನು ನಾವು ಬಳಸ್ಬೋದು. ಹೆಚ್ಚಿನ ವಿಷಯವಿಲ್ಲ, nothing more. ವಿಶೇಷವೇನೂ ಇಲ್ಲ, nothing special. ಹೆಚ್ಚಿಗೆ ಏನನ್ನೂ ಹೇಳಬೇಡಿ, no mention. ಸುಸ್ವಾಗತ, welcome. ಭರವಸೆ ಇಟ್ಟುಕೋ, rest assured. ನಮಸ್ತೆ, ಗುಡ್ ಮಾರ್ನಿಂಗ್. ಈ ಥರ ಕೆಲವೊಂದು ಪದಗಳಿಗೆ ಇಂಗ್ಲೀಷ್ನಲ್ಲಿ ಹೇಗೆ ನಾವು ಸಂಭಾಷಣೆ ಮಾಡಬೇಕು ಅಂತ ತಿಳ್ಕೊಂಡ್ರೆ ಇಂಗ್ಲೀಷ್ನಲ್ಲಿ ಫ್ಲೂಯೆಂಟಾಗಿ ಮಾತಾಡೋಕ್ಕೆ ಸಹಾಯ ಆಗುತ್ತೆ.